ಹಾಯ್, ಎಲ್ಲರಿಗೂ ನಮಸ್ಕಾರ. K S exam preparation warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಇವತ್ತು ನಾವು ಭಾರತದ ನೂತನ ಕೇಂದ್ರ ಸಚಿವ ಸಂಪುಟದ ಅಥವಾ ಭಾರತ ಸಂಸತ್ತಿನ ನೂತನ ಕೇಂದ್ರ ಸಚಿವ ಸಂಪುಟದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಒಂದು ನೂತನ ಕೇಂದ್ರ ಸಚಿವ ಸಂಪುಟದಲ್ಲಿ ಯಾರ್ಯಾರು ಯಾವ ಯಾವ ಒಂದು ಖಾತೆಗಳನ್ನು ಹಂಚಿಕೊಂಡಿದ್ದಾರೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ನೂತನ ಕೇಂದ್ರ ಸಚಿವ ಸಂಪುಟವನ್ನು ವಹಿಸ್ಕೊಂಡಿರುವಂತಹ ಮಿನಿಸ್ಟರ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಇದು ಎಕ್ಸಾಮ್ ರಿಲೇಟೆಡ್ ಆಗಿ ತುಂಬ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ. ಒಂದು ಅಥವಾ ಎರಡು ಕ್ವಶನ್ಸ್ ಕೇಳೋ ಸಾಧ್ಯತೆ ಇರುತ್ತೆ. ಯಾವ ಒಂದು ಖಾತೆಗಳನ್ನು ಕೊಟ್ಬಿಟ್ಟು ಆ ಖಾತೆ ಮಿನಿಸ್ಟರ್ ಯಾರು ಅಂತ ಕೇಳ್ಬೋದು, ಅಥವಾ ಆ ಮಿನಿಸ್ಟರ್ ಕೊಟ್ಬಿಟ್ಟು ಅವ್ರು ಯಾವ ಖಾತೆಯನ್ನು ವಹಿಸ್ಕೊಂಡಿದ್ದಾರೆ ಅಂತಲೂ ಕೇಳ್ಬೋದು. ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. Okay, ಈಗ ಯಾರ್ಯಾರು ಯಾವ ಯಾವ ಖಾತೆಗಳನ್ನು ಹೊಂದಿದ್ದಾರೆ, ಜೊತೆಗೆ ಸಂಪುಟ ದರ್ಜೆ ಸಚಿವರು ಯಾರು, ರಾಜ್ಯ ಖಾತೆ ಸಚಿವರು ಯಾರು, ಸ್ವತಂತ್ರ ಸ ಖಾತೆ ಸಚಿವರು ಯಾರು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಮೊದಲಿಗೆ ಖಾತೆಗಳು ಮತ್ತು ಸಂಬಂಧಪಟ್ಟಂಥ ವ್ಯಕ್ತಿಗಳು ನೋಡುವಾಗ ಮೊದಲಿಗೆ ಬರುವುದು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರ ಒಂದು ಬತ್ತಳಿಕೆಯಲ್ಲಿ ಯಾವ್ಯಾವ ಖಾತೆಗಳಿದೆ ಅಂತ ನೋಡೋದಾದರೆ, ಮೊದಲಿಗೆ ಅವರಲ್ಲಿ ಸಿಬ್ಬಂದಿ ಖಾತೆ ಇದೆ. ಹಾಗೆಯೇ ಸಾರ್ವಜನಿಕ ಕುಂದುಕೊರತೆ ಖಾತೆ ಮತ್ತು ಪಿಂಚಣಿ ಖಾತೆ ಅವರ ಬಳಿ ಇದೆ. ಅಣುಶಕ್ತಿ ಖಾತೆ ಅವರ ಬಳಿಯಲ್ಲಿದೆ. ಬಾಹ್ಯಾಕಾಶ ಖಾತೆ ಅವರ ಬಳಿ ಇದೆ. ಹಾಗೆಯೇ ಪ್ರಮುಖ ನೀತಿ ನಿರೂಪಣೆ ಮತ್ತು ಹಂಚಿಕೆಯಾಗದ ಎಲ್ಲ ಖಾತೆಗಳು ಪ್ರಧಾನಿಯವರ ಬಳಿ ಇದೆ. ಓಕೆ, ನೆಕ್ಸ್ಟು ಸಚಿವ ದರ್ಜೆ ಸಂಪುಟ ಸಚಿವರು ಯಾರಂತ ನೋಡೋಣ, ನೋಡ್ತಾ ಹೋಗೋಣ. ಮೊದಲಿಗೆ ರಾಜನಾಥ್ ಸಿಂಗ್. ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣೆ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ಅಮಿತ್ ಶಾ ಅವರಿಗೆ ಗೃಹ ಮತ್ತು ಸಹಕಾರವನ್ನು ನೀಡಲಾಗಿದೆ. ಹಾಗೆ ನಿತಿನ್ ಗಡ್ಕರಿ ಅವರಿಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಯನ್ನು ನೀಡಲಾಗಿದೆ. G P J P Nadda ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆ. ಹಾಗೆಯೇ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೃಷಿ ಮತ್ತು ರೈತರ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ ಖಾತೆ ನೀಡಲಾಗಿದೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು, ಕಾರ್ಪೊರೇಟ್ ವ್ಯವಹಾರ ಖಾತೆ ನೀಡಲಾಗಿದೆ. ಹಾಗೆಯೇ ವಿದೇಶಾಂಗ ಸಚಿವ ವಿದೇಶಾಂಗ ಖಾತೆಯನ್ನು ಎಸ್ ಜೈಶಂಕರ್ ಇವರಿಗೆ ನೀಡಲಾಗಿದೆ. ಹಾಗೆಯೇ ಮನೋ ಮನೋಹ ಮನೋಹರ್ ಲಾಲ್ ಖಟ್ಟರ್ ಇವರಿಗೆ ವಸತಿ ಮತ್ತು ನಗರ ವ್ಯವಹಾರ, ಇಂಧನ ಖಾತೆ ನೀಡಲಾಗಿದೆ. ಹಾಗೆಯೇ ನಮ್ಮ ಕರ್ನಾಟಕದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಈ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ಪಿಯೂಷ್ ಗೋಯಲ್ ಅವರಿಗೆ ವಾಣಿಜ್ಯ ಮತ್ತು ಕೈಗಾರಿಕೆ ಖಾತೆ ನೀಡಲಾಗಿದೆ. ಧರ್ಮೇಂದ್ರ ಪ್ರಧಾನ್ ಅವರಿಗೆ ಶಿಕ್ಷಣ ಖಾತೆ ನೀಡಲಾಗಿದೆ. ಹಾಗೆಯೇ ಜಿತನ್ ರಾಮ್ ಮಾಂಝಿ ಅವರಿಗೆ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಖಾತೆ ನೀಡಲಾಗಿದೆ. ಹಾಗೆಯೇ ರಾಜೀವ್ ರಂಜನ್ ಸಿಂಗ್ ಅವರಿಗೆ, ಅವರಿಗೆ ಲಾಲನ್ ಸಿಂಗ್ ಅಂತ ಸಹ ಕರೀತಾರೆ, ಪಂಚಾಯತ್ ರಾಜ್, ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಈ ಖಾತೆಗಳು ನೀಡಲಾಗಿದೆ. ಹಾಗೆಯೇ ಸರ್ಬಾನಂದ್ ಸೋನಾವಾಲಾ ಸರ್ಬಾನಂದ್ ಸೋನೋವಾಲ ಅವರಿಗೆ ಬಂದರು, ಹಡಗು ಮತ್ತು ಜಲಮಾರ್ಗ ಖಾತೆ ನೀಡಲಾಗಿದೆ. ಡಾಕ್ಟರ್ ವೀರೇಂದ್ರ ಕುಮಾರ್ ಅವರಿಗೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ಕೆ ರಾಮಮೋಹನ್ ನಾಯ್ಡು ಇವರಿಗೆ ನಾಗರಿಕ ವಿಮಾನಯಾನ ಖಾತೆ ನೀಡಲಾಗಿದೆ. ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕದವರು, ಇವರಿಗೆ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ, ಗ್ರಾಹಕ ವ್ಯವಹಾರ, ಹಾಗೆಯೇ ಪಿ ಡಿ ಎಸ್ ಅಂತ ಹೇಳಿ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸರ್ವಿಸ್ ಅಥವಾ ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಅಂತ ಹೇಳ್ತೀವಿ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸರ್ವಿಸ್ ಏನಂತ ಹೇಳ್ತೀವಲ್ಲ, ವಿತರಣೆ ಅಥವಾ ಒಂದು ಈ ರೇಷನ್ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಖಾತೆಯನ್ನು ಕೊಟ್ಟಿದ್ದಾರೆ. ಆಹಾರ ಮತ್ತು ಸಾರ್ವಜನಿಕ ವಿತರಣೆ, ಹಾಗೆಯೇ ಹೊಸ ಮತ್ತು ನವೀಕರಣಬಹುದಾದ ಇಂಧನ ಖಾತೆಯನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ಕೊಡಲಾಗಿದೆ. ಹಾಗೆಯೇ ಜುಯಲ್ ಓರಮ್ ಜುಯಲ್ ಓರಮ್ ಅವರಿಗೆ ಬುಡಕಟ್ಟು ವ್ಯವಹಾರ ಖಾತೆ ನೀಡಲಾಗಿದೆ. ಗಿರಿರಾಜ್ ಸಿಂಗ್ ಅವರಿಗೆ ಜವಳಿ ಖಾತೆ ನೀಡಲಾಗಿದೆ. ಜೊತೆಗೆ ಅಶ್ವಿನಿ ವೈಷ್ಣವ್ ಇವರಿಗೆ ರೈಲ್ವೆ, ವಾರ್ತಾ ಮತ್ತು ಪ್ರಸಾರ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ನೀಡಲಾಗಿದೆ. ಜ್ಯೋತಿರೇಂದ್ರ ಸಿಂಧ್ಯಾ ಜ್ಯೋತಿರಾದಿತ್ಯ ಸಿಂಧಿಯಾ ಸಿಂಧಿಯಾ ಆ್ಯಕ್ಚುಲಿ ಅದು ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ಸಂಪರ್ಕ, ಈಶಾನ್ಯ ಪ್ರದೇಶ ಅಭಿವೃದ್ಧಿ ಖಾತೆ ನೀಡಲಾಗಿದೆ. ಹಾಗೆಯೇ ಭೂಪೇಂದ್ರ ಯಾದವ್ ಭೂಪೇಂದ್ರ ಯಾದವ್ ಅವರಿಗೆ ಅರಣ್ಯ, ಪರಿಸರ ಮತ್ತು ಹವಾಮಾನ ಬದಲಾವಣೆ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ಗಜೇಂದ್ರ ಸಿಂಗ್ ಶೇಖಾವತ್ ಅವರಿಗೆ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಸ್ಥಾನವನ್ನು ನೀಡಲಾಗಿದೆ ಅಥವಾ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ಅನ್ನಪೂರ್ಣ ದೇವಿಯವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯನ್ನು ನೀಡಲಾಗಿದೆ. ಹಾಗೆಯೇ ಕಿರಣ್ ರಿಜಿಜು ಅವರಿಗೆ ಸಂಸದೀಯ ವ್ಯವಹಾರ, ಅಲ್ಪಸಂಖ್ಯಾತರ ವ್ಯವಹಾರ ನೀಡಲಾಗಿದೆ. ಹರ್ದೀಪ್ ಸಿಂಗ್ ಪೂರಿ ಅವರಿಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಹರ್ದೀಪ್ ಸಿಂಗ್ ಪೂರಿ ಅವರಿಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಈ ಖಾತೆ ನೀಡಲಾಗಿದೆ. ಹಾಗೆಯೇ ಮನ್ಸುಖ್ ಮಾಂಡವಿಯ ಮನ್ಸುಖ್ ಮಾಂಡವಿಯ ಅವರಿಗೆ ಕಾರ್ಮಿಕ ಮತ್ತು ಉದ್ಯೋಗ, ಯುವ ಯುವ ವ್ಯವಹಾರ ಮತ್ತು ಕ್ರೀಡೆ ಖಾತೆಯನ್ನು ನೀಡಲಾಗಿದೆ. ಜೆ ಕಿಶನ್ ರೆಡ್ಡಿ ಅವರಿಗೆ ಕಲ್ಲಿದ್ದಲು ಮತ್ತು ಗಣಿ ಖಾತೆ ನೀಡಲಾಗಿದೆ. ಚಿರಾಗ್ ಪಾಸ್ವಾನ್ ಅವರಿಗೆ ಆಹಾರ ಸಂಸ್ಕರಣಾ ಕೈಗಾರಿಕೆ ನೀಡಲಾಗಿದೆ. ಸಿ ಆರ್ ಪಾಟೀಲ್ ಅವರಿಗೆ ಜಲಶಕ್ತಿ ಖಾ ಖಾತೆಯನ್ನು ನೀಡಲಾಗಿದೆ. ಇವರೆಲ್ಲರೂ ಸಚಿವ ಸಂಪುಟ ದರ್ಜೆಯ ಸಚಿವರಾಗಿದ್ದಾರೆ. ಇವರೆಲ್ಲರೇನು ಸಂಪುಟ ದರ್ಜೆಯ ಸಚಿವರು. ಓಕೆ, ನಿಮಗೆ ಇದರಲ್ಲಿ ಯಾವ ಇಂಪಾರ್ಟೆಂಟ್ ಅಂತ ನೋಟ್ಸ್ ಮಾಡ್ಕೊಳ್ಳಿ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಎಕ್ಸಾಮಲ್ಲಿ ಒಂದು ಪ್ರಶ್ನೆ ಬರೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ನಾವು ರಾಜ್ಯ ದರ್ಜೆ ಸಚಿವರು ಸ್ವತಂತ್ರ ಅಂದರೆ ರಾಜ್ಯ ದರ್ಜೆ ಸಚಿವರು ಸ್ವತಂತ್ರ ಯಾರು ಅಂತ ನೋಡೋಣ. ಓಕೆ, ಮೊದಲಿಗೆ ಬರೋದು ರಾವ್ ಇಂದರ್ಜಿತ್ ಸಿಂಗ್ ಅಂತೆ. ರಾವ್ ಇಂದರ್ಜಿತ್ ಸಿಂಗ್ ಇವರೆಲ್ಲ ರಾಜ್ಯ ದರ್ಜೆ ಸಚಿವರು, ಸ್ವತಂತ್ರದ ರಾಜ್ಯ ದರ್ಜೆ ಸಚಿವರಾಗಿದ್ದಾರೆ. ರಾವ್ ಇಂದರ್ಜಿತ್ ಸಿಂಗ್ ಅವರಿಗೆ ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಯೋಜನೆ ಸಂಸ್ಕೃತಿ ಇಷ್ಟು ಖಾತೆಗಳು ನೀಡಲಾಗಿದೆ. ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಯೋಜನೆ ಮತ್ತು ಸಂಸ್ಕೃತಿ. ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ಭೂವಿಜ್ಞಾನ, ಪ್ರಧಾನಿ ಕಾರ್ಯಾಲಯ ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆ ಮತ್ತು ಪಿಂಚಣಿ, ಅಣುಶಕ್ತಿ ಮತ್ತು ಬಾಹ್ಯಾಕಾಶ ಖಾತೆಯನ್ನು ನೀಡಲಾಗಿದೆ. ಅರ್ಜುನ್ ರಾಮ್ ಮೇಘವಾಲ್ ಇವರಿಗೆ ಕಾನೂನು ಮತ್ತು ನ್ಯಾಯ ಸಂಸದೀಯ ವ್ಯವಹಾರ ಖಾತೆ ನೀಡಲಾಗಿದೆ. ಹಾಗೆಯೇ ಜಾಧವ್ ಪ್ರತಾಪ್ ರಾವ್ ಗಣಪತಿ ರಾವ್ ಅಂತ ಹೇಳ್ತೀವಿ, ಇವರಿಗೆ ಆಯುಷ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಖಾತೆ ನೀಡಲಾಗಿದೆ.
ಹಾಗೆಯೇ ಜಯಂತ್ ಚೌಧರಿ ಅವರಿಗೆ ಕೌಶಲಾಭಿವೃದ್ಧಿ ಮತ್ತು ಉದ್ಯಮಶೀಲ ಉದ್ಯಮಶೀಲ ಶಿಕ್ಷಣ ಈ ಖಾತೆಯನ್ನು ನೀಡಲಾಗಿದೆ. ಇವೆಲ್ಲ ರಾಜ್ಯ ದರ್ಜೆಯ ಸ್ವತಂತ್ರ ಖಾತೆಗಳು. ಓಕೆ, ರಾಜ್ಯ ದರ್ಜೆ ಸಚಿವರು ಸಹ ಹೌದು, ಸ್ವತಂತ್ರ ಖಾತೆಗಳು. ನೆಕ್ಸ್ಟ್ ಬರೋದು ರಾಜ್ಯ ದರ್ಜೆ ಸಚಿವರು ಬರ್ತಾರೆ. ಯಾರು ರಾಜ್ಯ ದರ್ಜೆ ಸಚಿವರು? ಯಾರೇ ನೀಡಿದ ರಾಜ್ಯ ದರ್ಜೆ ಸಚಿವ ಸ್ಥಾನವನ್ನು ಅಂತ ನೋಡುವಾಗ ಮೊದಲಿಗೆ ಬರೋದು ಯಾರು? ಜಿತಿನ್ ಪ್ರಸಾದ್. ಇವರಿಗೆ ವಾಣಿಜ್ಯ ಮತ್ತು ಕೈಗಾರಿಕೆ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಖಾತೆ ನೀಡಲಾಗಿದೆ. ಶ್ರೀಪದ್ ನಾಯ್ಕ್ ಇವರಿಗೆ ಇಂಧನ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆಯನ್ನು ನೀಡಲಾಗಿದೆ. ಪಂಕಜ್ ಚೌಧರಿ ಹಣಕಾಸು, ಕಿಶನ್ ಪಾಲ್ ಸಹಕಾರ, ರಾಮದಾಸ್ ಅರಾವಳಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ, ರಾಮನಾಥ್ ಠಾಕೂರ್ ಅವರಿಗೆ ಕೃಷಿ ಮತ್ತು ರೈತರ ಕಲ್ಯಾಣ, ನಿತ್ಯಾನಂದ್ ರಾಯ್ ಅವರಿಗೆ ಗೃಹ, ಹಾಗೆಯೇ ಅನುಪ್ರಿಯ ಪಾಟೀಲ್ ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ರಾಸಾಯನಿಕ ಮತ್ತು ರಸಗೊಬ್ಬರ, ವಿ ಸೋಮಣ್ಣ ಕರ್ನಾಟಕದವರು, ಇವರಿಗೆ ಜಲಶಕ್ತಿ ಮತ್ತು ರೈಲ್ವೆಯ ರಾಜ್ಯ ಸಚಿವ ಸ್ಥಾನವನ್ನು ನೀಡ ರಾಜ್ಯ ದರ್ಜೆ ಸಚಿವ ಸ್ಥಾನವನ್ನು ನೀಡಲಾಗಿದೆ. ಸೋಮಣ್ಣ ಅವರು ಕರ್ನಾಟಕದವರು, V Somanna. Okay, next doctor Chandrashekhar Pemmasani ಇವರಿಗೆ ಗ್ರಾಮೀಣಾಭಿವೃದ್ಧಿ ದೂರ ಸಂಪರ್ಕ. Professor S P Singh Baghela P Singh Baghela ಅವರಿಗೆ ಮೀನುಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಪಂಚಾಯತ್ ರಾಜ್. ಶೋಭಾ ಕರಂದ್ಲಾಜೆ ಇವರು ಕರ್ನಾಟಕದವರು, ಇವರಿಗೆ ಅತಿ ಸಣ್ಣ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ನೀಡಲಾಗಿದೆ. ಹಾಗೆಯೇ ಕಿವರ್ ಕಿವ ಕಿವತಿರ್ದಿನ್ ಕಿರ್ವತಿರ್ದಿನ್ ಸಿಂಗ್, ಏನಿದು ಕಿರ್ವತಿರ್ದಿನ್ ಸಿಂಗ್ ಅಂತೇಳಿ ಸ್ವಲ್ಪ ಹೆಸರು ಹೇಳಲಿಕ್ಕೆ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಇವರಿಗೆ ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆ, ವಿದೇಶಾಂಗ ವ್ಯವಹಾರ ಖಾತೆ ನೀಡಲಾಗಿದೆ. ಹಾಗೆಯೇ ಬಿ ಎಲ್ ವರ್ಮಾ ಅವರಿಗೆ ಗ್ರಾಹಕರ ವ್ಯವಹಾರ, ಆಹಾರ ಮತ್ತು ನಾಗರಿಕ ಪೂರೈಕೆ, ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಖಾತೆ ನೀಡಲಾಗಿದೆ. ಹಾಗೆಯೇ ಶಂತನು ಠಾಕೂರ್ ಇವರಿಗೆ ಬಂದರು, ಒಳನಾಡು ಜಲಸಾರಿಗೆ ಖಾತೆ ನೀಡಲಾಗಿದೆ. ಸುರೇಶ್ ಗೋಪಿ ಅವರಿಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಹಾಗೂ ಪ್ರವಾಸೋದ್ಯಮ ಖಾತೆ ನೀಡಲಾಗಿದೆ. ಡಾಕ್ಟರ್ ಎಲ್ ಮುರುಗನ್ ಅವರಿಗೆ ಮಾಹಿತಿ ಮತ್ತು ಪ್ರಸಾರ ಹಾಗೂ ಸಂಸದೀಯ ವ್ಯವಹಾರ ಖಾತೆ ನೀಡಲಾಗಿದೆ. ಹಾಗೆಯೇ ಅಜಯ್ ಅಜಯ್ ತಮ್ಜಾ ಅಜಯ್ ತಮ್ಜಾ ಅವರಿಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆ ನೀಡಲಾಗಿದೆ. ಹಾಗೆಯೇ ಬಂಡಿ ಸಂಜಯ್ ಕುಮಾರ್ ಅವರಿಗೆ ಗೃಹ ಖಾತೆ ನೀಡಲಾಗಿದೆ. ಕಮಲೇಶ್ ಪಾಸ್ವಾನ್ ಇವರಿಗೆ ಗ್ರಾಮೀಣಾಭಿವೃದ್ಧಿ ಖಾತೆ ನೀಡಲಾಗಿದೆ. ಭಗೀರಥ ಚೌಧರಿ ಅವರಿಗೆ ಕೃಷಿ ಮತ್ತು ರೈತರ ಕಲ್ಯಾಣ, ಸತೀಶ್ ಚಂದ್ರ ದುಬೆ ಅವರಿಗೆ ಕಲ್ಲಿದ್ದಲು ಮತ್ತು ಅದಿರು, ಸಂಜಯ್ ಸೇತ್ ರಕ್ಷಣೆ, ರಣವೀರ್ ಸಿಂಗ್ ಆಹಾರ ಸಂಸ್ಕರಣೆ, ಕೈಗಾರಿಕೆ ಮತ್ತು ರೈಲ್ವೆ, ದುರ್ಗಾದಾಸ್ ಉಯ್ಕೆ ಬುಡಕಟ್ಟು ವ್ಯವಹಾರ, ಹಾಗೆಯೇ ರಕ್ಷಾ ನಿಖಿಲ್ ಖಡ್ಸೆ ಅವರಿಗೆ ಯುವ ವ್ಯವಹಾರ ಮತ್ತು ಕ್ರೀಡೆ, ಸುಕಾಂತ್ ಮಜುಂದಾರ್ ಅವರಿಗೆ ಶಿಕ್ಷಣ ಹಾಗೂ ಈಶಾನ್ಯ ಪ್ರದೇಶ ಅಭಿವೃದ್ಧಿ ಖಾತೆ ನೀಡಲಾಗಿದೆ. ಸಾವಿತ್ರಿ ಠಾಕೂರ್ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಹಾಗೆಯೇ ತೊಖಾನ್ ಸಾಹು ತೊಖಾನ್ ಸಾಹು ಅವರಿಗೆ ವಸತಿ ಮತ್ತು ನಗರ ವ್ಯವಹಾರ. ನೆಕ್ಸ್ಟ್ ರಾಜ್ ಭೂಷಣ್ ಚೌಧರಿ ಅವರಿಗೆ ಜಲಶಕ್ತಿ, ಭೂಪತಿರಾಜ್ ಶ್ರೀನಿವಾಸ್ ವರ್ಮಾ ಅವರಿಗೆ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಖಾತೆ ನೀಡಲಾಗಿದೆ. ಹಾಗೆಯೇ ಹರ್ಷ ಮಲ್ಹೋತ್ರ ಅವರಿಗೆ ಕಾರ್ಪೊರೇಟ್ ವ್ಯವಹಾರ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನು ನೀಡಲಾಗಿದೆ. ಹಾಗೆಯೇ ನಿಬುಬೆನ್ ಜಯಂತಿಬಾಯ್ ಬಂಬಾಬಾಯಿಯ ಇವರಿಗೆ ಗ್ರಾಹಕ ವ್ಯವಹಾರ ಮತ್ತು ನಾಗರಿಕ ಸರಬರಾಜು ನೀಡಲಾಗಿದೆ. ಮುರಳೀಧರ್ ಮೋಹಾಲ್ ಅವರಿಗೆ ಸಹಕಾರ ಮತ್ತು ನಾಗರಿಕ ವಿಮಾನಯಾನ, ಜಾರ್ಜ್ ಕುರಿಯನ್ ಅವರಿಗೆ ಅಲ್ಪಸಂಖ್ಯಾತರ ವ್ಯವಹಾರ, ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ, ಹಾಗೆಯೇ ಪವಿತ್ರ ಮಾರ್ಗರೀಟಾ ಇವರಿಗೆ ವಿದೇಶಾಂಗ ವ್ಯವಹಾರ ಮತ್ತು ಜವಳಿ ಖಾತೆಯನ್ನು ನೀಡಲಾಗಿದೆ. ಇವರೆಲ್ಲರೂ ಏನಪ್ಪ ಅಂದರೆ ರಾಜ್ಯ ದರ್ಜೆ ಸಚಿವರು. ಹಾಗೆಯೇ ಇವರು ರಾಜ್ಯ ದರ್ಜೆ ಸಚಿವರು ಸಹ ಹೌದು, ಸ್ವತಂತ್ರರು. ಇವರೆಲ್ಲ ಸಚಿವ ಸಂಪುಟ ದರ್ಜೆಯ ಸಚಿವರು. ಓಕೆ, ಇಷ್ಟು ಭಾರತದ ಸಂಸತ್ತಿನ ನೂತನ ಸಚಿವ ಸಂಪುಟದ ಏನು ಸಚಿವರು ಒಂದು ವಿವರ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತ ಸಂಸತ್ತಿನ ನೂತನ ಸಚಿವ ಸಂಪುಟದ ಒಂದು ಇನ್ ಡೀಟೇಲ್ ವಿವರ. ಯಾರ್ಯಾರು ಯಾವ್ಯಾವ ಖಾತೆಗಳನ್ನು ವಹಿಸ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಡೀಟೇಲಾಗಿ ನೋಡ್ತಾ ಹೋದ್ವಿ. ಖಂಡಿತ ಏನಾದರೂ ನೀವು ಇದರಲ್ಲಿ ನಿಮ್ಗೆ ಯಾವ ಒಂದು ಖಾತೆಗಳು ಎಕ್ಸಾಮಲ್ಲಿ ಬರ್ಬೋದು ಅನ್ನೋದನ್ನು ಇಂಪಾರ್ಟೆಂಟ್ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಜೊತೆ ಕರ್ನಾಟಕದಲ್ಲಿ ಯಾರ್ಯಾರು ಸಚಿವರಾಗಿದ್ದಾರೆ, ಸಚಿವ ಸಚಿವ ಅಂದರೆ ಸಂಪುಟ ದರ್ಜೆ ಸಚಿವರು ಯಾರಾಗಿದ್ದಾರೆ, ರಾಜ್ಯ ದರ್ಜೆ ಸಚಿವರು ಯಾರಾಗಿದ್ದಾರೆ, ಸ್ವತಂತ್ರ ದರ್ಜೆ ಸಚಿವರು ಯಾರಾಗಿದ್ದಾರೆ ಅಂತ ನೋಟ್ಸ್ ಮಾಡ್ಕೊತ ಹೋಗಿ. ಜೊತೆಗೆ ಹಾಗೆಯೇ ಇದರಲ್ಲಿ ಇಂಪಾರ್ಟೆಂಟ್ ಅನಿಸುವಂತಹ ಖಾತೆಗಳ ಬಗ್ಗೆ ಇರುವಂಥ ಕ ಸಚಿವರ ಬಗ್ಗೆನೂ ನೋಡ್ಕೊತ ಹೋಗಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.